ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Maharastra ರಾಜಕಾರಣದಲ್ಲಿ ಕ್ಷಣಕ್ಕೊಂದು ತಿರುವು. ರಾತ್ರಿ ಬೆಳಗಾಗೋದ್ರ ಒಳಗಡೆ ಏನಾಗತ್ತೋ ಅನ್ನೋ ಮಟ್ಟಿಗೆ ಸುದ್ದಿಗಳು ಈಗ ಸಿಡಿತಾ ಇರೋದು. ಬಿಜೆಪಿಯಿಂದ ದೊಡ್ಡ ತೀರ್ಮಾನ ಆಗಿದೆ. ಈ ಕಡೆ ಸೇಮ್ ಟೈಮ್ Ekanath Shinde ಬಿಗ್ ಅನೌನ್ಸ್ಮೆಂಟ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. Shinde ಬಣದ shivasene ನಾಯಕರೇ ಇದನ್ನ ಹಂಚಿಕೊಂಡಿದ್ದಾರೆ, ಬಿಗ್ ಅನೌನ್ಸ್ಮೆಂಟ್ ಇವತ್ತು ಅಂತ. ಏನು ಹಾಗಾದ್ರೆ ಹುಷಾರಿಲ್ಲ ಅಂತ ಅವರ ಹಳ್ಳಿಗೆ ಹಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಎಲ್ಲ ಪಡ್ಕೊಳ್ತಿರೋ ಹೊತ್ತಲ್ಲಿ Ekanath Shinde ಯಿಂದ ಬಿಗ್ ಅನೌನ್ಸ್ಮೆಂಟ್ ಏನು? ಡೆಲ್ಲಿಯಲ್ಲಿ ಬಿಜೆಪಿ ತಗೊಂಡಿರುವಂಥ ಅತ್ಯಂತ ಪ್ರಮುಖ ನಿರ್ಧಾರ ಏನು? Ajith Pawar ಅವರು ಒಂದು ಘೋಷಣೆ ಮಾಡಿದ್ದಾರೆ ಇದರ ನಡುವೆ. ಸೊ ಡಿಸೆಂಬರ್ 2ನೇ ತಾರೀಕು ಸೋಮವಾರ ಪ್ರಮಾಣವಚನ ಅಂತ ಹೇಳಲಾಗ್ತಾ ಇತ್ತು. ಅದೀಗ ದಿಢೀರ್ ಅಂತ 5ನೇ ತಾರೀಕಿಗೆ ಮುಂದಕ್ಕೆ ಹೋಗಿದೆ. ಏನ್ ಹಾಗಾದ್ರೆ ಡೆಲ್ಲಿಯಿಂದ ಸಿಗ್ತಿರೋ ನ್ಯೂಸ್ ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಹಳ ದಿನಗಳಾಗೋಯ್ತು, ಯಾಕೆ ಹಿಂದೆಲ್ಲ ತಿಂಗಳುಗಟ್ಟಲೆ ತಗೊಂಡಿಲ್ವಾ ಸರ್ಕಾರ ರಚನೆಗೆ, ಬೇಕಾಗತ್ತೆ ಅಂತ ಸಂದೇಶ ಕೊಡ್ತಿದ್ದಾರೆ. ಅದೇನಾದರೂ ಇರಬಹುದು. ಆದರೆ ಈಗ Mahayuti ಯಲ್ಲಿ ಆಗ್ತಿರೋದು ಏನು, Mahayuti ಯಲ್ಲಿ ಯಾವ ಯಾವ ಪಕ್ಷದ ನಿರ್ಧಾರ ಏನು ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ಪ್ರತಿಪಕ್ಷಗಳಿಗೂ ಅಷ್ಟೇ ಕಾಯ್ತಾ ಇದ್ದಾರೆ, ಸಹಜವಾಗಿ ಇದಾಗಬೇಕಿತ್ತು, ಆಗ್ತಿದೆ ಅಂತ. ಮತ್ತೊಂದು ಕಡೆ ಹೇಗಪ್ಪ ಇದನ್ನು ನಿಭಾಯಿಸ್ಕೊಂಡು ಹೋಗೋದು, ಮರಾಠ ಮತಗಳ ವಿಚಾರ ಅನ್ನುವ ತಲೆನೋವಲ್ಲಿ ಬಿಜೆಪಿ ಹೈಕಮಾಂಡ್ ಇದೆ. ಆದರೂ ಒಂದು ನಿರ್ಧಾರವನ್ನು ತಗೊಂಡಿದೆ. Shinde ಅವರು ನೋಡಿದ್ವಿ, amithshah ಅವ್ರಿಗೆ ತನ್ನ ಅಂತಿಮ ನಿರ್ಧಾರವನ್ನು ತಿಳಿಸಿ ಬಂದು ಸಿಟಿಲಿ ಕೂರ್ಲಿಲ್ಲ, ಅವರು ಹಳ್ಳಿಗೆ ಹಾರಿದ್ರು. ಹಳ್ಳಿ ತನ್ನ ಹುಟ್ಟೂರಿಗೆ ಹೋದ್ರು ಅವರು, Ekanath Shinde ಅವರು. ಯಾವುದಾದ್ರೂ ಪ್ರಮುಖ ತೀರ್ಮಾನ ತಗೊಳ್ಳುವಾಗಲೇ ಅವರು ಊರಿಗೆ ಹೋಗೋದು ಅನ್ನೋದನ್ನ ಅವರು ಬಣ ಮಾತಾಡ್ಕೊಂಡಿತ್ತು. ಇದ್ರ ಬೆನ್ನಲ್ಲೇ ಈಗ ನಿನ್ನೆ ಹೇಳಿದ್ದಾರೆ ನೋಡಿ, shivasene Shinde ಬಣದ ಶಿವಸೇನೆಯ ಪ್ರಮುಖ ನಾಯಕ ಸಂಜಯ್ ಶಿರ್ಸತ್ ಹೇಳಿದ್ದಾರೆ, 24 ಗಂಟೆಗಳ ಒಳಗಡೆ ದೊಡ್ಡ ಅನೌನ್ಸ್ಮೆಂಟ್ ಒಂದನ್ನು ಮಾಡಲಿದ್ದಾರೆ. ತಮ್ಮ ನಿರ್ಧಾರ ದೊಡ್ಡ ಅನೌನ್ಸ್ಮೆಂಟ್ ಒಂದನ್ನು Ekanath Shinde ಮಾಡಲಿದ್ದಾರೆ. ಅವರು ಊರಿಗೆ ಹೋಗಿದ್ದಾರೆ ಅಂದ ಮೇಲೆ ಒಂದು ಮಹತ್ವದ ನಿರ್ಧಾರ ಆಗತ್ತೆ ಅಂತಾನೆ ಅರ್ಥ. ಅವರು ಬಹಳ ಮನಸ್ಸಿಗೆ ಹಚ್ಚಿಕೊಂಡಿರುವಂತಹ ಜಾಗ ಅದು, ಮನಸ್ಸಿಗೆ ಕಷ್ಟ ಆದಾಗ ಹೋಗುವಂತಹ ಜಾಗ. ಅವರು ಹುಷಾರು ಇಲ್ಲ, ಅವ್ರ ಫ್ಯಾಮಿಲಿ ಡಾಕ್ಟರ್ ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಬಿಗ್ ಅನೌನ್ಸ್ಮೆಂಟ್ 24 ಗಂಟೆಗಳ ಒಳಗಾಗಿ ಅಂತ ನಿನ್ನೆ ಒಂದು ಬಿಗ್ ಬಾಂಬ್ ಸಿಡಿಸಿದ್ರು ಶಿವಸೇನಾ ನಾಯಕ. ಹಾಗಾದ್ರೆ Ekanath Shinde ಮುಂದಿನ ನಡೆ ಏನು ಅನ್ನೋದು ಕುತೂಹಲ. ಮತ್ತೊಂದು ಹಿಂಟ್ ಕೂಡ ಸಿಗ್ತಾ ಇದೆ. ಬಿಜೆಪಿ ಏನು ಮಾಡ್ತಿದೆ, Ajith Pawar ಅವರೆಲ್ಲ amithshah ಅವ್ರ ಜೊತೆ ಮೀಟಿಂಗ್ ಮಾಡಿಕೊಂಡು ಬಂದು ಅನೌನ್ಸ್ಮೆಂಟ್ ಮಾಡಿದ್ರು ನಿನ್ನೆ, ಡಿಸೆಂಬರ್ 5ಕ್ಕೆ ಪ್ರಮಾಣ ವಚನ ಮತ್ತು ಬಿಜೆಪಿಯಿಂದಲೇ CM ಆಗೋದು ಖಚಿತವಾಗಿದೆ, ಅದರಲ್ಲಿ ಯಾವ ಬದಲಾವಣೆಯೂ ಇಲ್ಲ ಅಂತ Fadnavis ಗೆ Ajith Pawar ಡೇ 1 ಇಂದ ಸಪೋರ್ಟ್ ಕೊಟ್ಕೊಂಡು ಬರ್ತಿದ್ದಾರೆ. ಯಾಕಂದ್ರೆ Shinde ಬಣ ಮತ್ತಷ್ಟು ಸ್ಟ್ರಾಂಗ್ ಆಗಿ ಕೂರೋದು ಸಹಜವಾಗಿ ಇನ್ನೊಬ್ಬ ಮಿತ್ರ ಪಕ್ಷಕ್ಕೆ ಇಷ್ಟ ಇರಲ್ಲ.
ಅವ್ರಿಗೆ ಆ ನಂಬರು ಇಲ್ಲ. ಹಾಗಾಗಿ ಆರಾಮಾಗಿ ಸರ್ಕಾರದ ಭಾಗವಾಗಿ DCM ಆಗಿ ಮುಂದುವರಿಯೋದಕ್ಕೆ ಅವ್ರು ಇಷ್ಟಪಡ್ತಿದ್ದಾರೆ ಮತ್ತು ತಮ್ಮ ಬಲವನ್ನು BJPಗೆ ಕೊಟ್ಟಿದ್ದು ಸರ್ಕಾರ ರಚನೆ ಮಾಡೋಕೆ ಸಾಕಲ್ಲ ನಂಬರ್. Ekanath Shinde ಅವರ ಬಣದ ನಂಬರೇ ಬೇಕಾಗಿಲ್ಲ. ನಂಬರ್ ಪ್ರಕಾರ ಮಾತಾಡೋಕೆ ಹೋದ್ರೆ ಸದ್ಯದ ಪರಿಸ್ಥಿತಿ ತಾತ್ಕಾಲಿಕವಾಗಿ BJPಗೆ 132 ಸೀಟಿದೆ, ಪ್ಲಸ್ 5 ಜನ ಪಕ್ಷೇತರರ ಸಪೋರ್ಟ್ ಸಿಕ್ಕಿದೆ. ಸ್ವಂತ ಬಲದ ಮೇಲೆ ಬಹುಮತಕ್ಕೆ ಒಂದು ಕೆಲವು 5-6 ಸೀಟ್ಗಳಷ್ಟೇ ಕೊರತೆ ಇರೋದು. ಇಲ್ಲಿ Ajith Pawar ಬಣದ ಸಪೋರ್ಟ್ ಬೇರೆ ಸಾಲಿಡ್ ಆಗಿರೋದ್ರಿಂದ ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ ಸರ್ಕಾರಕ್ಕೆ. ಈಗ ಹೆಚ್ಚು ಕಡಿಮೆ ಆಗಿ Shinde ಏನಕ್ಕೂ ಒಪ್ಪುತ್ತಿಲ್ಲ, ತನ್ನ ಹಠವೇ ಗೆಲ್ಲಬೇಕು ಅಂತ ಕೂತ್ರೆ ಅದೇ ದಾರಿ ಆಗಿಬಿಡಬಹುದು. ಈಗ ತಮ್ಮ ನಿರ್ಧಾರ ಏನು ಅನ್ನೋದನ್ನ Ajith Pawar ಅವರು ಡೆಲ್ಲಿಯಿಂದ ಬರ್ತಾ ಇದ್ದ ಹಾಗೆ ಪ್ರಕಟಿಸಿದ್ದಾರೆ. ಬಿಜೆಪಿ ತೀರ್ಮಾನಿಸಿದೆ ಡಿಸೆಂಬರ್ 5ಕ್ಕೆ ಪ್ರಮಾಣ ವಚನ ಮತ್ತು ಬಿಜೆಪಿಯಿಂದಾನೇ CM, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಘೋಷಣೆ ಮಾಡಿದ್ರು ನಿನ್ನೆ. ಹಾಗಾದ್ರೆ Ekanath Shinde ಅವರು ಏನು ಹೇಳ್ತಿದ್ದಾರೆ? ಒಂದು, ತಾನು CM ಆಗಬೇಕು, ಇಲ್ಲ ಹಣಕಾಸು, ಗೃಹ ಇಲಾಖೆ, ರೆವಿನ್ಯೂ, PWD ಈ ಖಾತೆಗಳನ್ನು ಕೊಟ್ಟು ನಾನು ಹೇಳ್ದವ್ರಿಗೆ DCM ಕೊಡಬೇಕು. ಹಣಕಾಸು ಇಲಾಖೆ Ajith Pawar ಬಳಿ ಇದೆ, ಇಷ್ಟು ದಿನ ಈ ಸರ್ಕಾರದಲ್ಲಿ ಅವರೇ ನಿಭಾಯಿಸಿದ್ದು, ಅವ್ರು ಯಾಕೆ ಬಿಟ್ಕೊಡ್ತಾರೆ? ಗೃಹ ಇಲಾಖೆ BJP ಬಿಟ್ಕೊಡೋಕೆ ರೆಡಿ ಇಲ್ಲ. ಸರ್ಕಾರ, ನಾವು ಸರ್ಕಾರದಲ್ಲಿ ಪವರ್ಫುಲ್ ಅಂದಮೇಲೆ ಗೃಹ ಇಲಾಖೆ ನಮ್ಮ ಬಳಿ ಇರಬೇಕಾಗತ್ತೆ ಅಂತ. ರೆವೆನ್ಯೂ PWD ಏನೋ ಅಷ್ಟು ದೊಡ್ಡ ಸಮಸ್ಯೆ ಇದ್ದಂಗೆ ಕಾಣಿಸಲ್ಲ. ಸೊ ಇದೆಲ್ಲ ತಲೆನೋವಾಗಿದೆ. CM ಮಾಡೋದು ಕಷ್ಟ. ಈ ರೀತಿ ಖಾತೆ ಕೊಡೋದಕ್ಕೆ ಹೋದ್ರೆ Ajith Pawar ಸಿಟ್ಟು ಮಾಡ್ಕೊಳ್ತಾರೆ. ಹಾಗಾಗಿ ಅವರು ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಈಗಾಗಲೇ ನಾವು ನಿಮ್ಮ ಮುಂದೆ ಇಟ್ಟಿದ್ವಿ, ನಾವು ಬಾಹ್ಯ ಬೆಂಬಲ ಕೊಡ್ತೀವಿ, ಅದರ ಅರ್ಥ ಸರ್ಕಾರದಿಂದ ಹೊರಗಡೆ ಉಳಿತೀವಿ ಅಂತ. ಮೂರನೇ ಆಯ್ಕೆ ಇದು. ನೀವು ಇದೆರಡಕ್ಕೂ ಒಪ್ಪಿಲ್ಲ ಅಂದ್ರೆ ಮೂರನೇದು ಆಯ್ಕೆ ಕೊಡ್ತಾ ಇದ್ದೀನಿ ನಾನು, ಬಾಹ್ಯ ಬೆಂಬಲ ಕೊಡ್ತೀವಿ, ನಿಮ್ಗೆ ನಂಬರ್ ಕೊರತೆ ಇಲ್ವಲ್ಲ, ಸರ್ಕಾರ ಮಾಡ್ಕೊಳ್ಳಿ ನೀವು. ಕೇಂದ್ರದಲ್ಲೂ ಅಷ್ಟೇ NDA ಭಾಗವಾಗಿ ಇವರು 6ನೇದು 7ನೇದು ಬಿಗ್ಗೆಸ್ಟ್ ಪಾರ್ಟಿ, 7 ಜನ MPಗಳಿದ್ದಾರೆ Shinde ಬಣದಲ್ಲಿ. ಸೊ ಅಲ್ಲೂ ಇಂಪಾರ್ಟೆಂಟ್ ಆಗ್ತಾರೆ, ಅಲ್ಲೂ ಬಾಹ್ಯ ಬೆಂಬಲ. ಒಬ್ಬರು ರಾಜ್ಯ ಖಾತೆ ಮಿನಿಸ್ಟರ್ ಇದ್ದಾರೆ, ಅದನ್ನು ವಿತ್ಡ್ರಾ ಮಾಡಿಕೊಂಡು ಬಾಹ್ಯ ಬೆಂಬಲ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲೂ ಬಾಹ್ಯ ಬೆಂಬಲ ಅಂತ ಹೇಳುವ ಮೂಲಕ ಬಿಜೆಪಿಗೆ ಅರಗಿಸಿಕೊಳ್ಳಲಾರದ ಆಘಾತ ಕೊಟ್ಟಿದ್ದಾರೆ. ಸೊ ಏನು ತೀರ್ಮಾನ ಮಾಡಿದ್ರು ಇದು ಕ್ಲಾರಿಟಿ ಸಿಗದೆ ಸೋಮವಾರ ಡಿಸೆಂಬರ್ 2ಕ್ಕಿದ್ದಂತಹ ಪ್ರಮಾಣ ವಚನ ಕಾರ್ಯಕ್ರಮವನ್ನು 5ನೇ ತಾರೀಕಿಗೆ ಗುರುವಾರಕ್ಕೆ ಒಳ್ಳೆ ದಿನ ಇದೆ ಅವತ್ತು, ಹಾಗಾಗಿ ಮುಂದೂಡ್ತಿದ್ದೀವಿ ಅನ್ನೋ ಕಾರಣ ಕೊಟ್ಟು ಮುಂದೂಡ್ತಿದ್ದಾರೆ ಈಗ. ಸೊ ಯಾವ ರೀತಿ ಬಗೆಹರಿಸ್ತಾರೆ ಇದನ್ನ? ಬ್ರಾಹ್ಮಣ ಮರಾಠ ಜಟಾಪಟಿ ಜೋರಾಗಿದೆ. Devendra Fadnavis ಅವ್ರನ್ನ ಮಾಡಿದ್ರು ಅಂತ ತಲೆನೋವು, ಮರಾಠರು ಸಿಡ್ದೆ ಹೇಳ್ತಾರೆ. ಆಲ್ರೆಡಿ ಬಿಜೆಪಿ ಆ ಬಿಸಿಯನ್ನು ತಿಂದಿದೆ ಲೋಕಸಭೆಯಲ್ಲಿ. Shinde ಮುಖವನ್ನು ತೋರಿಸಿ ಎಲೆಕ್ಷನ್ನಲ್ಲಿ ಭರ್ಜರಿ ಮರಾಠ ಮತಗಳನ್ನು ಗಿಟ್ಟಿಸ್ಕೊಂಡಿರೋದು ಅಂತ ಈಗ ವಾದ ಕೇಳಿ ಬರ್ತಿರೋದು. ಅದು ಹೆಂಗೆ ಬಿಟ್ಟು ಬಿಡ್ತೀರಿ ನೀವೀಗ, ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಸಂದೇಶ ಬಂದಂಗೆ ಕಾಣಿಸ್ತಾ ಇದೆ. ದೊಡ್ಡ ಅನೌನ್ಸ್ಮೆಂಟ್ 24 ಗಂಟೆಗಳ ಒಳಗಡೆ ಅಂತ Shinde ಬಣದ ನಾಯಕರು ಅನೌನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಮರಾಠ ಸಮುದಾಯವನ್ನು ಆರಾಮಾಗಿ ಉಳಿಸ್ಕೊಳ್ಳೋದು ಹೇಗೆ, BJP ತೆಕ್ಕೆಗೆ ಬಿದ್ದಿರೋದನ್ನು ಕೈ ತಪ್ಪದಂತೆ ಉಳಿಸ್ಕೊಳ್ಳೋದು ಹೇಗೆ ಅನ್ನುವ ದೊಡ್ಡ ಸವಾಲಿನಲ್ಲಿ BJP ಇದೆ ಈಗ. ಆದರೂ BJPಯ CMA final ನೋಡೋಣ ಅನ್ನೋ ಮಟ್ಟಿಗೆ ಸೆಡ್ ಹೊಡೆಯೋದಕ್ಕೆ Shinde ರೆಡಿ ಆದರೆ ನಾವು ರೆಡಿ ಇದ್ದೀವಿ ಅನ್ನೋ ಸಂದೇಶವನ್ನು Ajith Pawar ಮೂಲಕ ರವಾನಿಸಿದ್ದಾಗಿ. ಇದರ ಜೊತೆ ಇನ್ನೂ ಒಂದು ಸುದ್ದಿ ಕೇಳಿ ಬರ್ತಿದೆ. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡು ಮೂರನೇ ಆಯ್ಕೆಗೆ ಜಾರೋಣವಾ, Fadnavis CM ಆಗೋದು ಬೇಡ, ಶಿಂಧೆನೂ ಬೇಡ, ಮೂರನೆಯವರನ್ನ ಬೇರೆ ಸಮುದಾಯದವ್ರನ್ನ ತಂದು ಕೂರ್ಸೋಣ ಅನ್ನೋ ರೀತಿಯಲ್ಲಿ ಮಧ್ಯಪ್ರದೇಶ, ಛತ್ತೀಸ್ಗಢ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಡೋಣ ಅನ್ನುವಂಥ ಒಂದು ಚರ್ಚೆನೂ ಆಗ್ತದೆ. ಬಟ್ ಅಷ್ಟು ಸುಲಭ ಅಲ್ಲ ಅದು, Fadnavis ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಮಾಡೋದು. ಬಟ್ ಚರ್ಚೆ ಅಂತೂ ಕೇಳಿ ಬರ್ತಿದೆ, ರೋಚಕ ಘಟ್ಟಕ್ಕೆ ತಲುಪಿದೆ ಈಗ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.